ಹೌಲಿ ಸಮಾಜದ ಬಂಧುಗಳೇ ಹಾಗೂ ತಲವಾರು ಸಮಾಜದ ಸ್ನೇಹಿತರೇ ಇವತ್ತು ತಮ್ಮ ಮುಂದೆ ಇವತ್ತು ಬಂದು ವಿಷಯ ಏನಪ್ಪ ಅಂದರೆ ಯಾದಗಿರಿ ಜಿಲ್ಲೆಯಲ್ಲಿ ಏನೋ ಒಂದು ಹೋಲಿ ಸಮಾಜ ಹಾಗೂ ತಳವಾರ ಸಮಾಜದ ಜಂಟಿಯಾಗಿ ಹಮ್ಮಿಕೊಂಡಿರುವಂಥ ಒಂದು ಹೋರಾಟ ಯಾದಗಿರಿ ಜಿಲ್ಲೆ ಅಷ್ಟೇ ಅಲ್ಲದೆ ಇವತ್ತು ರಾಜ್ಯದ ಕಲ್ಯಾಣ ಕರ್ನಾಟಕದ ಭಾಗದ ಹೋಲಿ ಸಮಾಜ ಹಾಗೂ ತಳವಾರ ಸಮಾಜ ಇವತ್ತು ಕಬ್ಬಲಿಗ ಸಮಾಜ ಎಲ್ಲರೂ ಸೇರಿ ಒಂದು ಬೃಹತ್ ಪ್ರಮಾಣದ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ ಆ ಒಂದು ಹೋರಾಟ ಇವತ್ತು ಏನು ಕಳೆದ ಕೆಲವು ದಿನಗಳ ಹಿಂದೆ ಅಲ್ಲಿ ಒಂದು ಹೋರಾಟ ಮಾಡಿರುವಂಥ ಸಹೋದರ ಸಮಾಜ ನಾಯಕ ಸಮಾಜದ ನಾಯಕರುಗಳು ಅಂಬಿಗರ ಚೌಡಯ್ಯನವರ ಬಗ್ಗೆ ಹಗರವಾಗಿ ಮಾತನಾಡಿ ಹೋಲಿ ಕಬ್ಬಲಿಗ ಸಮಾಜದ ಬಗ್ಗೆ ಹಗರವಾಗಿ ಮಾತನಾಡಿದಲ್ಲದೆ ಎಚ್ಚರಿಕೆ ನೀಡುವಂಥ ವಿಷಯಗಳನ್ನು ಮಾತನಾಡಿ ಈ ಒಂದು ಸಮಾಜದಲ್ಲಿ ಶಾಂತಿಯನ್ನು ಭಗ್ನ ಮಾಡುವ ಒಂದು ವಿಚಾರ ಇವತ್ತು ಸರ್ಕಾರಕ್ಕೆ ಧಮಕಿ ಹಾಕುವಂಥ ಒಂದು ವಿಚಾರ ಇಟ್ಕೊಂಡು ಇವತ್ತು ನಮ್ಮ ಜನಾಂಗದ ಟಾರ್ಗೆಟ್ ಮಾಡಿರೋಂಥ ಆ ನಾಯಕ ಸಮುದಾಯಕ್ಕೆ ಇವತ್ತು ನಾವು ಉತ್ತರ ಕೊಡಬೇಕಾದಂಥ ಒಂದು ದಿನ ಏನು ಒಂದನೇ ತಾರೀಖು ಸೋಮವಾರ ಸೆಪ್ಟೆಂಬರ್ ಒಂದು ಅವತ್ತು ಅಲ್ಲಿ ನಡೀತಿರುವಂಥ ಒಂದು ಹೋರಾಟಕ್ಕೆ ಇವತ್ತು ಕೋಲಿ ಕಬ್ಬಲಿಗ ಸಮಾಜದ ಎಸ್ ಟಿ ಫೈಲ್ ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಇವತ್ತು ತಮ್ಮ ಒಂದು ಕ್ಯಾಬಿನೆಟ್ ಸಚಿವ ಸಂಪುಟದಲ್ಲಿ ಅದನ್ನು ಚರ್ಚೆ ಮಾಡಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕಾಗಿದೆ ಇವತ್ತು ವಿಳಂಬವಾಗ್ತಾ ಇರೋದರಿಂದ ಆ ಒಂದು ಪ್ರತಿಭಟನೆ ಮೂಲಕ ಇವತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಒಂದು ಪ್ರತಿಭಟನೆ ಅದರ ಜೊತೆಗೆ ಇವತ್ತು ತಲವಾರ ನಮ್ಮ ಸಹೋದರ ಸಮಾಜ ಅವರಿಗೆ ಕೂಡ ಇವತ್ತು ಅನ್ಯಾಯವನ್ನು ಮಾಡ್ತಾ ಇದ್ದಾರೆ ಇವತ್ತು ಆ ಒಂದು ಅನ್ಯಾಯವನ್ನು ಖಂಡಿಸಿ ವಿನಾಕಾರಣ ಅವರಿಗೆ ಪ್ರಮಾಣಪತ್ರ ಕೊಡೋದನ್ನು ನಿಲ್ಲಿಸಿ ಇವತ್ತು ಅವರಿಗೆ ತೊಂದರೆ ಉಂಟು ಮಾಡ್ತಾ ಇರುವಂಥ ಇಲ್ಲೇನು ಪಟ್ಟಭದ್ರ ಹಿತಾಸಕ್ತಿಗಳಿದ್ದಾರೆ ಈ ರಾಜ್ಯದಲ್ಲಿ ಇವತ್ತು ಮುಖ್ಯಮಂತ್ರಿಯವರಿಗೆ ಹೆಸರು ತಗೊಂಡು ಮಣ್ಣಿನ ದಿವಸ ಅವರು ಬೇಕಂದ್ರೆ ಸಿದ್ದರಾಮಯ್ಯ ಅವರು ಇರಿಸ್ತೀನಂತ ಮಾತಾಡಿ ಯಾದಗಿರಿಯಲ್ಲಿ ನಡೆದಿರುವಂಥ ನಾಯಕ ಸಮಾಜದ ಕೆಲವು ನಾಯಕರು ಇವತ್ತು ಸರ್ಕಾರನೇ ಬದಲಾವಣೆ ಮಾಡೋ ಶಕ್ತಿ ನಮ್ಮಲ್ಲಿ ಅದ ಈ ಕೋಲಿ ಸಮಾಜ ಇರ್ಬೋದು ಈ ಬೇರೆ ಇರ್ಬೋದು ನಾವು ಮನಸ್ಸು ಮಾಡಿದೆವು ಅಂದರೆ ಏನು ಮಾಡ್ತೀವಿ ಸರ್ಕಾರ ಬದಲಾವಣೆ ಮಾಡ್ತೀವಿ ಸಿದ್ದರಾಮಯ್ಯವರು ಇಲ್ಲಿ ಯಾರಿದ್ರು ಬದಲಾವಣೆ ಮಾಡ್ತೀವಿ ಅಂತ ನಾಯಕ ಸಮುದಾಯ ನಾಯಕರು ಅವತ್ತು ಮಾತಾಡಿದ್ದಾರೆ ಮತ್ತು ನೀವು ನಮ್ಮ ವಿಷಯಕ್ಕೆ ಬರಲಗತ್ತೀರಿ ನೀವು ಬೆಂಕಿ ಜೊತೆ ಸರ್ಸ ಆಡ್ಲಗತ್ತೀರಿ ಅಂತ ಹೇಳೂ ಮಾತಾಡ್ತಾರೆ ಕೆಲವೊಬ್ಬರು ಅರೆ ಬೆಂಕಿ ಜೊತೆ ಸರ್ಸ ಅಲ್ಲ ಇವತ್ತು ಕೋಲಿ ಸಮಾಜ ಅಂದರೆ ಗಂಗಾಮತ ಇವತ್ತು ಮಾತೆ ಕೋಲಿ ಸಮಾಜದ ಕುಲದೈವ ಮಾತೆ ಇವತ್ತು ನೀವು ಎಂಥ ಬೆಂಕಿ ಇದ್ರೂ ನಾವು ನೀರು ಚಲಿದ್ರೆ ಮುಚ್ಕೊಂಡು ಹೋಗಿಬಿಡ್ತೀರಿ ಆತೀರಿ ಬರ್ತಾ ಇರುವಂಥ ಕೋಲಿ ಸಮಾಜದ ಸ್ವಾಭಿಮಾನದ ಹೋರಾಟ ಅಲ್ಲಿ ಕೂಡ ನಾವೆಲ್ಲರೂ ಕೋಲಿ ಸಮಾಜದವರು ಸ್ವಾಭಿಮಾನಿಗಳು ಇವತ್ತು ಆ ಒಂದು ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇವತ್ತು ಅಲ್ಲಿ ಒಂದು ಶಕ್ತಿ ಪ್ರದರ್ಶನ ಆಗ್ತಾ ಇದೆ ಅದಕ್ಕೆ ನಾವೆಲ್ಲರೂ ಸಾಕ್ಷಿ ಆಗಬೇಕು ಈ ಭಾಗ ಕಲಬುರಗಿ ಜಿಲ್ಲೆಯಲ್ಲಿರುವಂಥ ಎಲ್ಲರೂ ಇವತ್ತು ಕಲ್ಯಾಣ ಕರ್ನಾಟಕ ಉತ್ತರ ಕರ್ನಾಟಕ ಭಾಗದಲ್ಲಿರುವಂಥ ಎಲ್ಲ ನಾಯಕರು ಕಾರ್ಯಕರ್ತರು ಇವತ್ತು ಸಮಾಜದ ಅಭಿಮಾನಿಗಳು ಇವತ್ತು ಸಮಾಜದ ಸ್ವಾಭಿಮಾನಕ್ಕಾಗಿ ಅಲ್ಲಿ ನಾವೆಲ್ಲರೂ ಹೋಗಬೇಕಾಗ್ಯದ ಆ ಒಂದು ಹೋರಾಟ ಯಶಸ್ವಿ ಮಾಡಬೇಕು ಅದಾದ ನಂತರ ಮತ್ತೆ ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ಅಂಥದೇ ಒಂದು ಹೋರಾಟ ನಾವೆಲ್ಲರೂ ಸೇರಿ ಮಾಡಬೇಕಾಗ್ಯದ ಇವತ್ತು ನಮಗೆ ನ್ಯಾಯ ಕೊಡಬೇಕು ಮತ್ತು ನಮ್ಮ ಸ್ವಾಭಿಮಾನಕ್ಕೆ ಕೂಡ ಧಕ್ಕೆ ಆಗಬಾರ್ದು ಅಂತೇಳಿ ಆ ಒಂದು ಹೋರಾಟದಲ್ಲಿ ಎಲ್ಲರೂ ಭಾಗವಹಿಸಿ ಇವತ್ತು ನಮಗೆ ಆಗ್ತಿರುವ ಅನ್ಯಾಯವನ್ನು ಖಂಡಿಸೋಣ ಇವತ್ತು ನಮ್ಮ ತಲವಾರ ಜನಾಂಗಕ್ಕೆ ಆಗ್ತಾ ಇರುವಂಥ ಅನ್ಯಾಯ ಅವರಿಗೆ ಬೆಂಬಲ ನೀಡಿ ಇವತ್ತು ಅವ್ರಿಗೆ ಕೂಡ ನ್ಯಾಯ ಕೊಡಿಸೋ ಕೆಲಸ ನಾವೆಲ್ಲರೂ ಮಾಡ್ಬೇಕಂತ ಹೇಳಿ ಈ ಮೂಲಕ ತಮ್ಮೆಲ್ಲರಲ್ಲಿ ನಾನು ನಮಸ್ಕರಿಸಿ ವಿನಂತಿ ಮಾಡ್ಕೋತೇನೆ ಧನ್ಯವಾದಗಳು